ದೋಣಿಯನ್ನು ಹತ್ತುವಾಗ ಆ ಒಂದು ಸಮುದ್ರದ ಬಳಿಯಲ್ಲಿ ನೆರೆದು ಬಂದಿರುವಂಥ ಜನರಿಗೆ ಆ ದೋಣಿಯೊಳಗಡೆ ಕೂತ್ಕೊಂಡು ದೇವರ ಮಾತುಗಳನ್ನ ಆತನು ಸಾರ್ತಾ ಇದ್ದಾನೆ, ದೇವ್ರ ಮಾತುಗಳನ್ನ ಬೋಧನೆ ಮಾಡ್ತಾ ಇದ್ದಾನೆ. ಅಲ್ಲೂಯ್ಯ. ದೇವರ ಮಾತುಗಳನ್ನ ದೋಣಿ ಒಳಗಡೆ ಕೂತ್ಕೊಂಡು ಸ್ವಾಮಿ ಉಪದೇಶ ಮಾಡ್ತಾ ಇದ್ದಾನೆ. ಉಪದೇಶ ಮಾಡುವಾಗ ಉಪದೇಶ ಮುಗಿದ ನಂತರ ಸೀಮೋನನಿಗೆ ಹೇಳ್ತಾನೆ, ಪೇತ್ರನಿಗೆ ಹೇಳ್ತಾನೆ, ಸೀಮೋನ, ನಿನ್ನ ದೋಣಿಯನ್ನು ಆಳವಾದ ಸ್ಥಳಕ್ಕೆ ನಡೆಸಿ ಮೀನು ಬೇಟೆಗೋಸ್ಕರ ಬಲೆಗಳನ್ನು ಹಾಕು ಅಂತ ಅಂತಾನೆ. ಅನ್ನುವಾಗ ಪೇತ್ರ ಅಂತಾನೆ, ಅಯ್ಯ, ನಾನು ರಾತ್ರಿ ಎಲ್ಲ ಕಷ್ಟಪಟ್ಟಿದ್ದೀನಿ, ರಾತ್ರಿ ಎಲ್ಲ ಪ್ರಯಾಸ ಪಟ್ಟಿದ್ದೀನಿ, ರಾತ್ರಿ ಎಲ್ಲ ಶ್ರಮ ಪಟ್ಟಿದ್ದೀನಿ, ರಾತ್ರಿ ಎಲ್ಲ ನಿದ್ರೆಗೆಟ್ಟಿದ್ದೀನಿ, ಆದರೆ ಒಂದು ಮಾ ಒಂದು ಮೀನು ಕೂಡ ಸಿಕ್ಕಿಲ್ಲ ಅಂತಾನೆ. ಆದರೂ ಕೂಡ ನಿನ್ನ ಮಾತಿನ ಮೇಲೆ ಬಲೆಗಳನ್ನು ಹಾಕುತ್ತೀನಿ ಅಂದಿದ್ದಾನೆ. ನಿನ್ನ ಮಾತಿಗೆ ವಿಧೇಯನಾಗ್ತೀನಿ ಅಂದಿದ್ದಾನೆ. ನಿನ್ನ ಮಾತಿಗೆ ನಾನು ತಗ್ಗಿಸ್ಕೊಳ್ತೀನಿ ಅಂದಿದ್ದಾನೆ. ನಿನ್ನ ಮಾತನ್ನು ಅನುಸರಿಸಿ ಫಾಲೋ ಮಾಡ್ತೀನಿ ಅಂದಿದ್ದಾನೆ. ಅಲ್ಲೆಲೂಯಾ, ದೇವರಿಗೆ ಸ್ತೋತ್ರ. ಆ ಸಂದರ್ಭದಲ್ಲಿ ಯೇಸು ಸ್ವಾಮಿ ಹೇಳಿದ ಪ್ರಕಾರ ದೋಣಿಯನ್ನು ಆಳವಾದ ಸ್ಥಳಕ್ಕೆ ನಡೆಸಿದಾನೆ, ಬಲೆಗಳನ್ನು ಹಾಕಿದಾನೆ. ನನ್ನ ಸತ್ಯವೇದ ಹೇಳ್ತದೆ, ರಾಶಿ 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 ರಾಶಿ. ಸಾಕಾಗ್ಲಿಲ್ಲ, ಸಾಕಾಗ್ಲಿಲ್ಲ. ಚಪ್ಪಾಳೆ ಹೊಡೆಯೋದ್ರು ಕೂಡ ಕಂಜೂಸ ನೀವು. ಬಲೆ ಹರಿದೋಗುವಷ್ಟು ಪಕ್ಕದ ದೋಣಿ, ಪೇತ್ರನ ದೋಣಿ ತುಂಬಿ ಪಕ್ಕದ ದೋಣಿಗಳು ಕೂಡ ತುಂಬುವಷ್ಟು ರಾಶಿ ರಾಶಿ ಮೀನುಗಳು ಸಿಕ್ಕಿದೆ. ಇಲ್ಲಿ ಒಂದು ಥಾಟ್ ನಿಮ್ಮ ಮುಂದೆ ಹಂಚ್ಕೊಳ್ತೀನಿ. ರಾತ್ರಿ ಅದಕ್ಕಿಂತ ಮುಂಚೆ ಪೇತ್ರನು ಸೀಮೋನನು ರಾತ್ರಿ ಎಲ್ಲ ಕಷ್ಟಪಟ್ಟಿದ್ದಾನೆ, ಒಂದು ಮೀನು ಸಿಕ್ಕಿಲ್ಲ. ಯೇಸು ಅಂತಾನೆ, ಯೇಸು ಅಂತಾನೆ, ರಾತ್ರಿ ಎಲ್ಲ ಕಷ್ಟಪಟ್ಟಿದೀಯಾ, ಈಗ ನಿನ್ನ ದೋಣಿಯನ್ನು ಇನ್ನೂ ಆಳವಾದ ಸ್ಥಳಕ್ಕೆ ನಡೆಸು. ಆಮೇನ್. ನಿನ್ನ ಮಿತಿನ ತೆಗೆದಾಕು. ಪೇತ್ರನ ಮನಸ್ಸತ್ವ ಹೆಂಗಂದ್ರೆ, ಆ, ನನ್ನಿಂದ ಇಷ್ಟೇ ಪ್ರಯತ್ನ ಮಾಡ್ಲಿಕ್ಕಾಗೋದು, ನನ್ನಿಂದ ಇಷ್ಟೇ ಟ್ರೈ ಮಾಡ್ಲಿಕ್ಕಾಗೋದು, ಇಷ್ಟೇ ನನಗೆ ಎಕ್ಸ್ಪೀರಿಯನ್ಸ್ ಇರೋದು, ಇಷ್ಟೇ ನನಗೆ ಕಷ್ಟಪಡ್ಲಿಕ್ಕೆ ಆಗೋದು, ನನ್ನಿಂದ ಇಷ್ಟೇ ಸಾಧಿಸ್ಲಿಕ್ಕೆ ಆಗೋದು, ನನ್ನ ಬೌಂಡ್ರಿ ಇಷ್ಟೇ, ಇದಕ್ಕಿಂತ ನಾನು ಹೆಚ್ಚಿಗೆ ಏನು ಮಾಡೋಕ್ಕಾಗಲ್ಲ ಅನ್ನುವಂಥ ಮನಸತ್ವದಲ್ಲಿದ್ದಾನೆ. ದೇವರಂತಾನೆ ಪೇತ್ರನಿಗೆ, ಈಗ ನಿನ್ನ ಮಿತಿಯನ್ನ ತೆಗೆದಾಕು, ನಿನ್ನ ಮಿತಿನ ತೆಗೆದಾಕು, ನಿನ್ನ ಬೌಂಡ್ರಿನ ತೆಗೆದಾಕು, ನಿನ್ನ ಲಿಮಿಟೇಷನ್ಸ್ನ ತೆಗೆದಾಕು, ಆಳವಾದ ಸ್ಥಳಕ್ಕೆ ದೋಣಿನ ನಡೆಸು. ಇನ್ನು ಹೆಚ್ಚಾಗಿ ನಿನ್ನ ಕೈಯಿಂದ ಏನು ಮಾಡಕ್ಕಾಗುತ್ತೋ ಅದನ್ನು ಮಾಡು, ಮುಂದುವರೆದು ಪ್ರಯತ್ನ ಮಾಡಂದಿದ್ದಾರೆ. ದೇವರೇದ ಪ್ರಕಾರ ಮಿತಿಯನ್ನ ತೆಗೆದಾಕಿ, ಬೌಂಡ್ರಿನ ತೆಗೆದಾಕಿ, ಇನ್ನು ಮುಂದುವರೆದು ದೋಣಿನ ಪ್ರಯತ್ನಿಸು, ಇನ್ನು ದೋಣಿಯನ್ನು ಆಳವಾದ ಸ್ಥಳಕ್ಕೆ ನಡೆಸಿ ಮುಂದುವರೆದು ಪ್ರಯತ್ನ ಮಾಡಿದ್ದಾನೆ. ರಾಶಿ ರಾಶಿ ಮೀನುಗಳು ದೊರಕಿದೆ. ಬಾಲ್ಕನಿವಾಳ. ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರ. ಈ ವಾಕ್ಯದ ಮೂಲಕ ಈ ಮಧ್ಯಾಹ್ನ ಸಮಯ ಪರಿಶುದ್ಧಾತ್ಮನಿ ದೇವರು ನಿಮ್ ಜೊತೆಗೆ ಮಾತಾಡಿದ್ರೆ ಅಂದ್ರೆ, ನಾನು ಸ್ವಲ್ಪ ಓದ್ಕೊಂಡ್ರೆ ಸಾಕು, ನನಗೊಂದು ಸಣ್ಣ ಕೆಲಸ ಸಿಕ್ಕರೆ ಸಾಕು ಅನ್ನುವಂಥ ಬೌಂಡ್ರಿ ಬೇಡ. ಆ ಮಿತಿನ ತೆಗೆದಾಕು, ಇನ್ನು ಮುಂದುವರೆದು ಪ್ರಯತ್ನ ಮಾಡು, ಇನ್ನು ಮುಂದುವರೆದು ಪ್ರಯತ್ನ ಮಾಡಿ, ಒಳ್ಳೆ ಒಳ್ಳೆ ಓದುಗಳನ್ನ ಓದಿ, ಒಳ್ಳೆ ಒಳ್ಳೆ ಜಾಬ್ಗಳನ್ನ ತಕ್ಕೊಂಡು ಉನ್ನತವಾಗಿ ಬೆಳೀರಿ. ಆಮೇನ್. ದೇವ್ರ ಸ್ತೋತ್ರ. ಆ, ನನ್ನ ನನಗೊಂದು ಐದು ಸಾವಿರ ಸಂಬಳ ಸಿಕ್ಕರೆ ಸಾಕಪ್ಪ, ನನಗೊಂದು ಹತ್ತು ಸಾವಿರ ಸಂಬಳ ಸಿಕ್ಕರೆ ಸಾಕಪ್ಪ, ನನಗೊಂದು ಇಪ್ಪತ್ತು ಸಾವಿರ ಸಂ- ಸಂಬಳ ಸಿಕ್ಕರೆ ಸಾಕಪ್ಪ ಅನ್ನುವಂಥ ಮಿತಿನ ತೆಗೆದಾಕು. ಆಮೇಲೆ ಬರ್ಲಿಲ್ರಿ? ಆ ಮಿತಿನ ತೆಗೆದಾಕು, ಇನ್ನು ಮುಂದುವರೆದು ಪ್ರಯತ್ನ ಮಾಡಿ, ಇನ್ನು ಮುಂದುವರೆದು ಪ್ರಯತ್ನ ಮಾಡಿ. ಐವತ್ತು ಸಾವಿರ, ಲಕ್ಷ, ಎರಡು ಲಕ್ಷ, ಐದು ಲಕ್ಷದವರೆಗೂ ಸಂಬಳ ತೆಗೆದುಕೊಂಡು ಇನ್ನು ವಿಸ್ತಾರವಾಗಿ ಬೆಳೀರಿ. ಆಮೇನ್, ಹಲ್ಲೆಲೂಯಾ. ನಿಮ್ಮ ಮಿತಿಗಳನ್ನ, ನಿಮ್ಮ ಮಿತಿಗಳನ್ನ ಹಲ್ಲೆಲೂಯಾ. ನಾನು ಹೇಳ್ತೀನಿ ಯಾವಾಗ ಹೊಡಿಬೇಕಂತ. ಆ, ಯಾವಾಗ ಹೊಡಿ. ಓಕೆ, ದೇವ್ರಿಗೆ ಸ್ತೋತ್ರ. ಹಲ್ಲೆಲೂಯಾ. ಜೋರಾಗಿ ಹಲ್ಲೆಲೂಯಾ. ನಿಮ್ಮ ಮಿತಿಗಳನ್ನ, ಏ, ನನಗೊಂದು ಸಣ್ಣ ಗುಡಿಸಲಿದ್ರೆ ಸಾಕಪ್ಪ, ನನಗೆ ಸಣ್ಣ ಒಂದು ರೂಮ್ ಇದ್ರೆ ಸಾಕಪ್ಪ, ಬದುಕೊಂತೀನಿ. <laughs> ದೇವರಂತಾರೆ, ಅಲೋ, ನಾನು ನೀನು ಆರಾಧನೆ ಮಾಡುವ ದೇವರು, ಸರ್ವಶಕ್ತನಾದ ದೇವರು. ದೇವರಂತಾರೆ, ಹೇ, ಆ ಮಿತಿನ ತೆಗೆದಾಕು. Two B H K building ಕಟ್ಟಿ, three B H K building ಕಟ್ಟಿ, five B H K building ಕಟ್ಟಿ, ವಿಸ್ತಾರವಾಗಿ ಬೆಳೀರಿ.
ಯೇಸು, ಯೇಸು, ಜೀಸಸ್, ಜೀಸಸ್. ಆಮೇನ್. ನನಗೊಂದು ತರ್ಟಿ ಫಾರ್ಟಿ ಸೈಟ್ ಸಿಕ್ಕರೆ ಸಾಕಪ್ಪ, ತರ್ಟಿ ಫಾರ್ಟಿ ಸೈಟ್ ಸಿಕ್ಕರೆ ಸಾಕಪ್ಪ. ಆ, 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 ತು- ತು- ತೃಪ್ತಿ ಪಡ್ಬೇಡ್ರಿ ಅಷ್ಟಕ್ಕೆ, ತೃಪ್ತಿ ಪಡ್ಬೇಡ್ರಿ. ಹಲ್ಲೆಲೂಯಾ. ಬರೀ ತರ್ಟಿ ಫಾರ್ಟಿ ಸೈಟ್ ಯಾಕೆ? ಐದು ಸೈಟ್ ತಕೊಳ್ಳೋ ತರ ಇನ್ನು ಮುಂದುವರೆದು ಪ್ರಯತ್ನ ಮಾಡಿ, ಇನ್ನು ಮುಂದುವರೆದು ಪ್ರಯತ್ನ ಮಾಡಿ. ಐದು ಸೈಟ್ಗಳು, ಆಮೇಲೆ ಹೇಳ್ರಿ, ಹತ್ತು ಸೈಟ್ಗಳು ತಕ್ಕೊಂಡು ವಿಸ್ತಾರವಾಗಿ ಬೆಳೀರಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ. ಒಂದು ಸಣ್ಣ ಬಿಸ್ನೆಸ್ ಮಾಡ್ಕೊಂಡ್ರೆ ಸಾಕಪ್ಪ, ದಿನಕ್ಕೊಂದು ಎರಡು ಸಾವಿರ ಬಂದ್ರೆ ಸಾಕಪ್ಪ, ದಿನಕ್ಕೊಂದು ಮೂರು ಸಾವಿರ ಬಂದ್ರೆ ಸಾಕಪ್ಪ ಅನ್ನುವಂತ ಮಿತಿನ ತೆಗೆದಾಕ್ರಿ. ಹಲ್ಲೆಲೂಯಾ. ಒಳ್ಳೆ ಇನ್ನು ಮುಂದುವರೆದು ಪ್ರಯತ್ನಿಸಿ, ಮುಂದುವರೆದು ಪ್ರಯತ್ನಿಸಿ. ಪ್ರತಿದಿನ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ದುಡಿಯೋ ತರ ಇನ್ನು ವಿಸ್ತಾರವಾಗಿ ಬೆಳೀರಿ. ಈಗ ಬೇಡ. Praise the Lord. ನನಗೆ ಚರ್ಚಿಗೆ ಹೋಗಕ್ಕ, ಮನೆಗೆ ಹೋಗಕ್ಕ, ಚರ್ಚಿಗೆ ಹೋಗಕ್ಕ, ಮನೆಗೆ ಹೋಗಕ್ಕ, ಕೆಲ್ಸಕ್ಕೆ ಹೋಗಕ್ಕ, ಜಾಬಿಗೆ ಹೋಗಕ್ಕ ಒಂದು ಹಳೆ ಬೈಕ್ ಸಿಕ್ಕರೆ ಸಾಕಪ್ಪ. ಹಾ, ತೃಪ್ತಿ ಪಡ್ಬೇಡ್ರಿ, ಆ ಮಿತಿನ ತೆಗೆದಾಕ್ರೆ. Praise the Lord. Hallelujah. ಇನ್ನು ಮುಂದುವರೆದು ಪ್ರಯತ್ನ ಮಾಡಿ, ಮುಂದುವರೆದು ಪ್ರಯತ್ನ ಮಾಡಿ, ಮುಂದುವರೆದು ಪ್ರಯತ್ನ ಮಾಡಿ. ಕಾರುಗಳು ತಕ್ಕೊಳ್ಳಿಕ್ಕೆ, ಕಾರುಗಳು ತಕ್ಕೊಂಡು, ಒಳ್ಳೆ ಒಳ್ಳೆ ಕಾರುಗಳು ತಕ್ಕೊಂಡು ವಿಸ್ತಾರವಾಗಿ ಬೆಳೀರಿ. ಹಲ್ಲೆಲೂಯಾ. ದೇವ್ರೇ, ನಾನು ಒಂದು ಸಣ್ಣ ಚರ್ಚ್ ಕಟ್ಟಿದ್ರೆ ಸಾಕಪ್ಪ, ಒಂದು ಐವತ್ತು ಜನ ಇಳಿಸುವಂತ ಚರ್ಚ್ ಕಟ್ಟಿದ್ರೆ ಸಾಕಪ್ಪ, ಒಂದು ನೂರು ಜನ ವಿಶ್ವಾಸಿಗಳು ಇಳಿಸುವಂತ ಚರ್ಚ್ ಕಟ್ಟಿದ್ರೆ ಸಾಕಪ್ಪ. ತೃಪ್ತಿ ಬೇಡ, ಬೇಡ. ಇನ್ನು ಮುಂದುವರೆದು ಪ್ರಯತ್ನ ಮಾಡಿ. ಆಮೇಲೆ ಹೇಳ್ರಿ, ಸಣ್ಣ ಚರ್ಚ್ ಸಿಕ್ಕರೆ ಸಾಕಪ್ಪ, ಒಂದು ತರ್ಟಿ ಫಾರ್ಟಿ ಚರ್ಚ್ ಸಿಕ್ಕರೆ ಸಾಕಪ್ಪ ಅನ್ನುವಂಥ ಮಿತಿನ ತೆಗೆದಾಕ್ರಿ. ಇನ್ನು ಮುಂದುವರೆದು ಪ್ರಯತ್ನಿಸಿ, ಇನ್ನು ಮುಂದುವರೆದು ಪ್ರಯತ್ನಿಸಿ, ಇನ್ನು ಮುಂದುವರೆದು ಪ್ರಯತ್ನಿಸಿ.
ಹತ್ತು ಸಾವಿರ, ಐವತ್ತು ಸಾವಿರ, ಲಕ್ಷ, ಐದು ಲಕ್ಷ ಸೇರುವಂತ ಸಭೆನ ಕಟ್ಟಿ ವಿಸ್ತಾರವಾಗಿ ಬೆಳೆಯಲಿ. ಶುಭ. ಆಮೇಲೆ ನಿಮ್ಮ ಮಿತಿಗಳನ್ನ, ನಿಮ್ಮ ಮಿತಿಗಳನ್ನ, ನಿಮ್ಮ ಬೌಂಡ್ರಿಗಳನ್ನ, ನಾನು ಮಾತಾಡ ತಗ್ಗಿಸ್ಕೊಂಡಿರ್ತೇನೆ. ನಮ್ಮ ಸಭೆಗೆ ದಾವಣಗೆರೆ ಜಿಲ್ಲೆಯಿಂದ ಬರ್ತಾರೆ, ಚಿತ್ರದುರ್ಗ ಜಿಲ್ಲೆಯಿಂದ ಬರ್ತಾರೆ, ತಗ್ಗಿಸ್ಕೊಂಡೇ ಇಲ್ಲ, ಬೆಂಗಳೂರಿಂದ ಬರ್ತಾರೆ. ನಮಗೆ ಯೂಟ್ಯೂಬ್ ಇದೆ. ಯೂಟ್ಯೂಬ್ ಅಲ್ಲಿ ನಮ್ಮ ಸಂದೇಶನ, ನಿಮ್ಮ ಸಂದೇಶನ ಕರ್ನಾಟಕದಲ್ಲಿ ಯಾರ್ಯಾರು ಹೆಚ್ಚು ಕೇಳ್ತಾರೆ, ಫಸ್ಟ್ ಪ್ಲೇಸ್ ಯಾವ್ದಿದೆ, ಸೆಕೆಂಡ್ ಪ್ಲೇಸ್ ಯಾವ್ದಿದೆ ಅಂತ ಯೂಟ್ಯೂಬ್ ಅಲ್ಲಿ ಅದು ತೋರಿಸ್ತದೆ ನಮಗೆ. ನಮ್ಮ ವಾಕ್ಯನ ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಅತಿ ಹೆಚ್ಚು ಕೇಳೋದು ಯಾರು ಗೊತ್ತಾ? ಬೆಂಗಳೂರಿನವರು. ಎರಡನೇ ಪ್ಲೇಸ್ ಯಾವ್ದು ಗೊತ್ತಾ? ಬೀದರ್. ಮೂರನೇ ಪ್ಲೇಸ್ ಯಾವ್ದು ಗೊತ್ತಾ? ವಿಜಯನಗರ. ದೇವರಿಗೆ ಸ್ತೋತ್ರ. ಒಬ್ಬ ಒಬ್ಬ ಪಾಸ್ಟರ್ ಹೇಳ್ತೀನಿ, ನಿಮ್ ಮಿತಿಗಳನ್ನ ತೆಗೆದಾಕಿದ್ರೆ, ನಿಮ್ ಬೌಂಡ್ರಿನ ತೆಗೆದಾಕಿದ್ರೆ, ಕರ್ನಾಟಕದ ಪ್ರತಿ ಜಿಲ್ಲೆಗಳಿಂದ, ಪ್ರತಿ ತಾಲೂಕುಗಳಿಂದ, ಪ್ರತಿ ಗ್ರಾಮಗಳಿಂದ, ಪ್ರತಿ ಹಳ್ಳಿಗಳಿಂದ ನಿಮ್ಮ ಆಲಯಕ್ಕೆ ಜನರು ಸಾಗರದಂತೆ ಹರಿದು ಬರ್ತಾರೆ. ನಾನು ಇದೇ ಬೌಂಡ್ರಿ, ನನಗಿಷ್ಟೇ ಕಷ್ಟಪಡ್ಲಿಕ್ಕಾಗೋದು, ಇಷ್ಟೇ ಸಾಧಿಸ್ಲಿಕ್ಕಾಗೋದು ಅನ್ಕೊಂಡ್ರು. ಮೀನ್ ಸಿಗ್ತಾ? ಒಂದ ಒಂದನ್ನು ಸಿಗ್ತಾ ಇಲ್ಲ. ಪ್ರಕಾರ ಯಾವಾಗ ಸ್ಥಳಕ್ಕೆ ನಡೆಸಿದನೋ, ಎರಡು ದೋಣಿಗಳು ರಾಶಿ ರಾಶಿ ಮೀನುಗಳಿಂದ ತುಂಬಿದೆ. ಪರಿಶುದ್ಧಾತ್ಮ ದೇವರು ಮಾತಾಡೋದು, ನಿಮ್ಮ ಮಿತಿಗಳನ್ನ ನೀವು ತೆಗಲಾಕ್ ತೆಗೆದಾಕ್ಲಿಕ್ಕೆ ರೆಡಿ ಆದರೆ, ನಿಮಗಿರುವಂತ ಮಿತಿಗಳನ್ನ ತೆಗೆದಾಕ್ಲಿಕ್ಕೆ ರೆಡಿ ಆದ್ರೆ, ಬೌಂಡ್ರಿಗಳನ್ನ ತೆಗೆದಾಕ್ಲಿಕ್ಕೆ ರೆಡಿ ಆದರೆ, ಖಾಲಿ ಇರುವಂತ ಸಭೆಗಳನ್ನ ದೇವರು ರಾಶಿ ರಾಶಿ ಆತ್ಮಗಳಿಂದ ತುಂಬಿಸಲಿಕ್ಕೆ ಹೋಗ್ತಾ ಇದ್ದಾನೆ. ಹಲ್ಲೆಲೂಯಾ. ಖಾಲಿಯಾಗಿರುವಂತ ಅಕೌಂಟ್ಗಳನ್ನ ದೇವರು ತುಂಬಿಸ್ತಾ ಇದ್ದಾನೆ. ಖಾಲಿಯಾಗಿರುವಂತ ಮನೆಗಳನ್ನ ಆಹಾರ ಧಾನ್ಯಗಳನ್ನ ರಾಶಿ ರಾಶಿ ತುಂಬಿಸ್ತಾನೆ. ಖಾಲಿಯಾಗಿ ಕೂತ್ಕೊಂಡಂತ ಮಕ್ಕಳಿಗೆ ಒಳ್ಳೆ ಒಳ್ಳೆ ಜಾಬ್ಗಳನ್ನ ಕೊಟ್ಟು.
ಒಳ್ಳೆ ಒಳ್ಳೆ ಆದಾಯನ ಅವರ ಕುಟುಂಬದಲ್ಲಿ ತುಂಬಿಸ್ತಾನೆ. ದೇವರಿಗೆ ಮಹಿಮೆ ಉಂಟಾಗಲಿ. ಖಾಲಿಯಾಗಿ ಕಾಣಿಸುವಂತ ಸಭೆಗಳನ್ನ ರಾಶಿ ರಾಶಿ ಆತ್ಮಗಳಿಂದ ತುಂಬಿಸ್ತಾನೆ. ಆಮೇಲೆ ಬರಲಿಲ್ಲ.